ಗೆಳೆಯರೆ, ಇವತ್ತು ನಾವು SBI internet ಬ್ಯಾಂಕಿಂಗ್ನ ಒಂದು ಯೂಸರ್ ನೇಮ್ನ ಮರ್ತೋದ್ರೆ ಯಾವ ರೀತಿ ನಾವು ಅದನ್ನು ಮರಳಿ ಪಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಇರುತ್ತೆ ಸ್ನೇಹಿತರೆ. ನಾವು ಇವತ್ತು ಯೂಸರ್ ನೇಮ್ನ ಮರ್ತೋದ್ರೆ ಯಾವ ರೀತಿ ತಗೋಬೇಕು ಅಂತ ಹೇಳ್ತೀನಿ. ಮೊದಲು ಯಾವುದಾದ್ರೂ ಒಂದು ಬ್ರೌಸರ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಇಲ್ಲಿ SBI internet banking ಅಂತ ಸರ್ಚ್ ಮಾಡ್ಕೊಳ್ಳಿ. SBI internet banking ಅಂತ ಈ ರೀತಿ ನೋಡಿ, SBI internet banking ಅಂತ ಸರ್ಚ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಒಂದು ವೆಬ್ಸೈಟ್ ಬರುತ್ತೆ. ಇಲ್ಲಿ ನೋಡಿ, login State Bank of India personal banking ಅಂತ ಏನಿಲ್ಲಿ ಬರ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಅದರ ಒಂದು ವೆಬ್ಸೈಟ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕಂಟಿನ್ಯೂ ಟು ಲಾಗಿನ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ಅಂತ ಹೇಳ್ತಾ ಇದೆ. ನಂತರದಲ್ಲಿ ಇಲ್ಲಿ ಕ್ಯಾಪ್ಚಾ ಕೋಡ್ ಮೂರನ್ನು ಹಾಕಿದ ಮೇಲೆ ಇಲ್ಲಿ SBI internet banking ಅನ್ನೋದು ಲಾಗಿನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಕ್ಯಾಪ್ಚಾ ಕೋಡ್ನ ಹಾಕಬೇಕು. ಮೇಲ್ಗಡೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎಲ್ಲವನ್ನು ಹಾಕಬೇಕು. ಇಲ್ಲಿ ಯೂಸರ್ ನೇಮ್ ನಮಗೆ ನೆನಪಿಲ್ಲ ಅಂದರೆ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದು ಇಲ್ಲಿ "Forget user name or login password" ಅಂತ ಏನು ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿಂದ ನಾವು ಪಾಸ್ವರ್ಡ್ ಮತ್ತು ಯೂಸರ್ ನೇಮ್ನ ಎರಡನ್ನೂ ಕೂಡ ನಾವು ಪಡ್ಕೋಬಹುದು ಅಥವಾ ಪಾಸ್ವರ್ಡ್ ಚೇಂಜ್ ಮಾಡ್ಕೋಬಹುದು. ಯೂಸರ್ ನೇಮ್ ಚೇಂಜ್ ಮಾಡೋಕ್ಕೆ ಬರೋಲ್ಲ, ಅದು ಏನಿದೆ ಅಂತ ಮಾತ್ರ ನಾವು ಚೆಕ್ ಮಾಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಫಾರ್ಗೆಟ್ ಯೂಸರ್ ನೇಮ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆಂದರೆ ಲಾಗಿನ್ ಪಾಸ್ವರ್ಡ್ನ ನಾವು ನಂತರದಲ್ಲಿ ಚೇಂಜ್ ಮಾಡೋಣ. ಈಗ ಮೊದಲು ಯೂಸರ್ ನೇಮ್ ಏನಿದೆ ಅಂತ ನೋಡೋಣ. ಇಲ್ಲಿ ನಂತರದಲ್ಲಿ ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಏನೇನಂತ ನೋಡಿ, ಈ CIF number ಅನ್ನೋದು ನಮ್ಮ ಪಾಸ್ಬುಕ್ಕಲ್ಲಿ ಇರುತ್ತೆ. ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಕೌಂಟ್ ನಂಬರ್ನ ಪಕ್ಕದಲ್ಲಿ ಇರುತ್ತೆ. ಆ ನಂಬರ್ನ ಹಾಕಬೇಕಾಗುತ್ತೆ. ನಂತರದಲ್ಲಿ ಇಲ್ಲಿ ನಮ್ಮ ಕಂಟ್ರಿ ಸೆಲೆಕ್ಟ್ ಮಾಡಬೇಕು. ನಂತರದಲ್ಲಿ ಫೋನ್ ನಂಬರ್ನ ಹಾಕಬೇಕು. ನಂತರದಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಬೇಕು. ಈ ನಾಲ್ಕು ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಕ್ಯಾಪ್ಚಾ ಕೋಡ್ನ ಸೇಮ್ ಟು ಸೇಮ್ ಈ ಬಾಕ್ಸ್ನಲ್ಲಿ ಫಿಲ್ ಮಾಡಿ ನಂತರದಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಫೋನ್ಗೆ ಒಂದು OTP ಬರುತ್ತೆ ಸ್ನೇಹಿತರೆ. ಆ OTPನ ಹಾಕಿ ನಾವು ಮತ್ತೆ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಯೂಸರ್ ನೇಮ್ ಏನಿದೆ ಅಂತ ನಮ್ಮ ಒಂದು SMSನಲ್ಲಿ ಕಳಿಸಲಾಗುತ್ತೆ. ಮತ್ತು ಇಲ್ಲಿಯೂ ಕೂಡ ನಮಗೆ ತೋರಿಸುತ್ತೆ ಸ್ಕ್ರೀನ್ ಮೇಲೆ. ಇಲ್ಲಿ ನೋಡ್ತಾ ಇರ್ಬೋದು, "Your user name is" ಈ ರೀತಿ ಇದೆ ಅಂತ ನಮಗೆ ತೋರಿಸ್ತಾ ಇದೆ. ಇದನ್ನು ನಾವು ನೋಡಿಬಿಟ್ಟು ಅದನ್ನು ನೋಟ್ ಮಾಡ್ಕೋಬಹುದು. SMS ಅಲ್ಲೂ ಕೂಡ ಬಂದಿರುತ್ತೆ ಸ್ನೇಹಿತರೆ, ನಿಮ್ಮ ಯೂಸರ್ ನೇಮ್ ಈ ರೀತಿ ಇದೆ ಅಂತ ಬಂದಿರುತ್ತೆ. ನಂತರದಲ್ಲಿ ನಾವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬಹುದು. ಪಾಸ್ವರ್ಡನ್ನು ಕೂಡ ಇದೇ ರೀತಿ ಆ ಪಾಸ್ವರ್ಡ್ ಚೇಂಜ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಪಾಸ್ವರ್ಡ್ ಕೂಡ ಚೇಂಜ್ ಮಾಡ್ಕೋಬಹುದು.